ಎಲ್ಲರಿಗೂ ನಮಸ್ಕಾರಗಳು. ಬನ್ನಿ Venya ಜೊತೆ ನಮ್ಮವರು ನಮ್ಮ ಟೂರಿಗೆ. ಮಲ್ಲೇಶ್ವರಂ ಅಂದರೆ ಬರೀ ಶಾಪಿಂಗಿಗೆ ಅಷ್ಟೇ ಫೇಮಸ್ ಅಲ್ಲ, ದೇವಸ್ಥಾನಗಳಿಗೂ ಫೇಮಸ್ಸೇ. ಕಾಡು ಮಲ್ಲೇಶ್ವರ, ನರಸಿಂಹಸ್ವಾಮಿ, ಗಂಗಮ್ಮ ಟೆಂಪಲ್, ಇದ್ರ ಮುಂದೆ ನನ್ನ ಫೇವ್ರೆಟ್ ದೇವಸ್ಥಾನ ಇದೆ, Sri Dakshinamukha Nandi Tirtha Kalyana Kshetra. ಇದನ್ನು ನಾನು ಅಂಬಾಮಾಮಿ ದೇವಸ್ಥಾನ ಅಂತ ಕರಿತೀನಿ. ಬನ್ನಿ ಬನ್ನಿ, ದೇವಸ್ಥಾನ ಒಳಗಡೆ ಹೋಗಿ ಹೇಗಿದೆ ಅಂತ ನೋಡೋಣ. ಈ ದೇವಸ್ಥಾನ ಅಂದರೆ ನನಗೆ ತುಂಬ ಇಷ್ಟ. ಈ ದೇವಸ್ಥಾನದ ಬಗ್ಗೆ ನಾನು ನಿಮಗೆ ಹೇಳಲ್ಲ, ತೋರಿಸ್ತೀನಿ. ಹಾಯ್, ಬನ್ನಿ ಬನ್ನಿ. ಈ ದೇವಸ್ಥಾನಕ್ಕೆ ಒಂದು ದೊಡ್ಡ ಇತಿಹಾಸನೇ ಇದೆ. ಅಲ್ಲೇ ಇಲ್ಲಿ ಕೇಳಿದ್ದನ್ನು ನಾನು ನಿಮಗೆ ಹೇಳಬೇಕಂತಿದ್ದೇನೆ. ಇದು ಮೋಸ್ಟ್ಲಿ ನಿಮ್ಗೆಲ್ರಿಗೂ ಗೊತ್ತಿರುತ್ತೆ. ಈ ದೇವಸ್ಥಾನ ಇದೆ ಅಂತ ಯಾರಿಗೂ ಗೊತ್ತಿರಲಿಲ್ಲ. ಇಲ್ಲಿ ನೋಡ್ತಿದ್ದೀರಲ್ಲ ಜಾಗ, ಇದು ಫುಲ್ಲು ಮಣ್ಣಲ್ಲಿ ಮುಚ್ಚೋಗಿತ್ತಂತೆ. ಯಾರೋ ಇಲ್ಲಿ ಬಿಲ್ಡಿಂಗ್ ಕಟ್ಟಬೇಕು ಅಂತ ಬಂದರು. ಆಗ ಒಂದು ಸ್ವಲ್ಪ ಆಗಿದಾಗ ಅಂಬಾಮಮ್ಮಿ ಕಾಣಿಸ್ತಾರೆ, ಇನ್ನೂ ಒಂದು ಸ್ವಲ್ಪ ಅಗಿತಾರೆ, ಆಗ ಶಿವಮಮ್ಮಿ ಕಾಣಿಸ್ತಾರೆ. ಆಗ ಗೊತ್ತಾಯಿತು ಇಲ್ಲಿ ದೇವಸ್ಥಾನ ಇದೆ ಅಂತ. ಬನ್ನಿ, ನಾನು ನಮ್ಮ ಅಮ್ಮನ ಜೊತೆ ದೇವಸ್ಥಾನ ನೋಡೋಕೆ ಬಂದಿದ್ದೀನಿ. ಬನ್ನಿ ಬನ್ನಿ, ಬೇಗ ನೋಡೋಣ. ನಮಗೆ ಬಾವಿ ಅಂದರೆ ಏನಂತ ಗೊತ್ತಿಲ್ಲ. ಇಲ್ಲಿ ನೋಡ್ಬೋದು, ತುಂಬ ಆಳ ಇದೆ ಅನಿಸುತ್ತೆ, ಅದಕ್ಕೆ ಸೇಫ್ಟಿ ಮಾಡ್ಕೊಂಡಿದ್ದಾರೆ. ನನಗಂತೂ ಕಾಣಿಸ್ತಿಲ್ಲಪ್ಪ ಎಷ್ಟು ಆಳ ಇದೆ ಅಂತ. ಯಾರೋ ಶಿವನ ಹತ್ರ ಪ್ರಾರ್ಥನೆ ಮಾಡಿಕೊಂಡು ದೀಪ ಹಚ್ಚಿದ್ದಾರೆ. ಅವ್ರ ಪ್ರಾರ್ಥನೆನ ಶಿವಮಮ್ಮಿ ಈಡೇರಿಸ್ಲಿ. ಬನ್ನಿ, ದೇವಸ್ಥಾನ ಒಳಗಡೆ ಹೋಗೋಣ. ಇಲ್ಲಿ ಶ್ಲೋಕ ಬರೆದಿದ್ದಾರೆ, ನೀವು ಶ್ಲೋಕ ಓದ್ಕೊಂಡು ಒಳಗಡೆ ಬನ್ನಿ. ನಾನು ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂದ್ಕೊಂಡು ಒಳಗಡೆ ಹೋಗ್ತೀನಿ. ಬನ್ನಿ, ಇದೇ ನನ್ನ ಫೇವ್ರೆಟ್ ದೇವಸ್ಥಾನ. ಅಂಬಾಮಮ್ಮಿ ಬಾಯಿಂದ ಜಿಜ್ಜಿ ಬರ್ತಾ ಇದೆ. ಅದೇನೆ ಶಿವಮಮ್ಮಿಗೆ ಅಭಿಷೇಕ ಆಗ್ತಿರೋದು. ಈ ದೇವಸ್ಥಾನ ನೋಡೋಕ್ಕೆ ಈ ಥರ ಇದೆ. ಮೇಲ್ಗಡೆ ಗಣೇಶ ಮಮ್ಮಿ ದರ್ಶನ ಮುಗಿಸ್ಕೊಂಡು ಬಂದರೆ ಕೆಳಗಡೆ ಶಿವಮಮ್ಮಿ ದರ್ಶನ ಮಾಡ್ಬೋದು. ಈ ದೇವಸ್ಥಾನದ ವಿಶೇಷ ಏನಂದರೆ ಸುತ್ತಲೂ ಕಂಬಗಳಿದೆ ಮತ್ತು ಮಧ್ಯದಲ್ಲಿ ಕಲ್ಯಾಣಿ ಇದೆ. ಈ ಕಲ್ಯಾಣಿಯಲ್ಲಿ ಆಮೆ, ಮೀನು ಅವಾಗವಾಗ ಮೆಟ್ಲು ಮೇಲೆ ಬಂದು ನಮ್ಮನ್ನು ಮಾತಾಡಿಸ್ತಾ ಇರುತ್ತೆ. ಇದನ್ನು ಮಾತಾಡ್ಸೋಕ್ಕೆ ಅಂತಲೇ ನಾನು ಅವಾಗವಾಗ ಬರ್ತಾ ಇರ್ತೀನಿ. ಅದ್ರ ಜೊತೆ ಮಾತಾಡ್ಸೋದೇ ಒಂದು ಆನಂದ.
ಈ ದೇವಸ್ಥಾನದ ಇನ್ನೊಂದು ವಿಶೇಷ ಏನಂದರೆ, ಶಿವಮಾಮಿ ಮುಂದ್ಗಡೆ ನಂದಿ ಇರುತ್ತೆ. ಆದರೆ ನಂದಿ ಮೇಲ್ಗಡೆ ಇದೆ, ಅವ್ರ ಬಾಯಿಂದ ನೀರು ಬರ್ತಾ ಇದೆ. ಅದೇ ಶಿವಮಾಮಿಗೆ ಅಭಿಷೇಕವಾಗ್ತಿದೆ. ಪ್ರತಿ ಕ್ಷಣ ಅಭಿಷೇಕವಾಗಿ ಬರುತ್ತೆ. ಈ ನೀರು ನಮಗೆ ತೀರ್ಥವಾಗಿ ಕೊಡ್ತಾರೆ. ಈ ತೀರ್ಥನ ಕೊಡಿದ್ರೆ ಒಳ್ಳೇದಾಗುತ್ತೆ ಅಂತ ಹೇಳ್ತಾರೆ. ಒಳ್ಳೇದಾದರೂ ಸರಿ, ಏನಾದರೂ ಸರಿ, ಶಿವಮಮ್ಮಿ ನಮ್ಮ ಜೊತೆಲಿದ್ದರೆ ಏನು ಬೇಕಾದರೂ ಮಾಡ್ಬೋದು. ನಾನಂತೂ ದೇವ್ರನ್ನ ಇಷ್ಟೇ ಕೇಳ್ಕೊಳ್ಳೋದು, ದೇವ್ರೆ ನೀವು ನನ್ನ ಜೊತೆ ಇರಿ, ಆಗ ನಾನು ಏನು ಬೇಕಾದರೂ ಮಾಡ್ಬೋದು ಅಂತ. ಯೂಶ್ವಲಿ ನಾವು ದೇವ್ರೆ ನನಗೆ ಒಳ್ಳೇದು ಮಾಡಪ್ಪ ಈ ಥರ ಕೇಳ್ಕೊಳ್ತೀವಿ, ಆದರೆ ನೀವು ನನ್ನ ಥರ ಕೇಳ್ಕೊಳ್ಳಿ. ಶಿವಮಮ್ಮಿ ನೀವು ಯಾವಾಗಲೂ ನನ್ನ ಜೊತೆಲೇ ಇರಿ. ಸರ್ವೇ ಸಜ್ಜನ ಸುಖಿನೋ ಭವಂತು. ಒಳ್ಳೆ ಜನಗಳಿಗೆ ಒಳ್ಳೆಯದೇ ಮಾಡಿ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ನೀವು ಇಲ್ಲಿಗೆ ಬಂದು ಶಿವನ ಆಶೀರ್ವಾದ ತಗೊಳ್ಳಿ. ಧನ್ಯವಾದಗಳು.